ವಿನುತಾ ತಲೆ ಸರಿ పెట్టు.
ಅಗೋ ಅದಕ್ಕೆ ಬಂದು ಸ್ಟುಡಿಯೋ వాడు పిలిపించాలి నాకు నెట్ సెసకి.
ಎಲ್ಲಿಗೆ ಹೋಗ್ತಾ ಇದ್ದೀರಾ ಸರ್? అంటే ಬೆಂಚ್.
మీ యజమాని తెల్ల ప్యాంట్ వేసుకొని ఎమ్మెల్యే ఉన్నట్టున్నాడు.
బావ ఏమో తెలుగు అంటే ఇష్టమంట.
మమ్మల్ని
నీట్గా పొట్టిగానే.
నన్ను బాతీయమ్మా బాగంట జూమ్ అంటే సేరొచ్చా.
జూమ్ చేస్తే దిగులు పడతారు. వినుత.
ఏం సరే?
వినుత సులభ.
మకానికి.
మక్కం సరిగ్గా పెట్టు. రామ
సరిగ్గా పట్టి నన్ను కనిపిస్తాను.
వస్తాంది వస్తాంది వస్తాను.
ఎక్కడ బా?
ముప్పతైతే ಅಂತ ನಾನೇ ಮುಚ್ಚಿಲ್ಲ.
Hi all, welcome back to my another new vlog. Hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ವ್ಲಾಗ್ ಸ್ಪೆಷಲ್ ಏನಂದರೆ, ಆಂಟಿ ಮನೆಯಲ್ಲಿ ದೇವ್ರನ್ನ ಮಾಡ್ತಾ ಇದ್ದಾರೆ, ಮಾರಮ್ಮನ. ಸೊ ಆಲ್ಮೋಸ್ಟ್ ನನ್ನ ಹಳೇ ವ್ಯೂವರ್ಸ್ಗೆ ಎಲ್ಲನೂ ಗೊತ್ತಿರುತ್ತೆ. ಎಲ್ಲೋ ಒಂದು ಕಡೆ ತುಂಬ ತಡ ಆಗ್ಬಿಟ್ಟಿದೆ. ಯಾವಾಗೂ 6 ಓ ಕ್ಲಾಕಿಗೆ ಪೂಜೆಗೆ ಅಟೆಂಡ್ ಆಗ್ತಿದ್ವಿ. So I am very strong, ಹೋಗ್ತಿದ್ವಿ. ಸೊ ಆಂಟಿ ಮನೇಲಿ ಪೂಜೆ ಅಂದರೆ ನನ್ನ ಹಸ್ಬೆಂಡ್ಗೆ ತುಂಬಾ ಇಷ್ಟ, ಯಾಕಂತ ಗೊತ್ತಿಲ್ಲ. ಸೊ ಸ್ವಂತ ಅತ್ತೆ ಮನೆ ಥರ ಫೀಲ್ ಆಗ್ತಿದ್ರು. ಹೋದ ವರ್ಷ ನೋಡಿದರೆ ನನ್ನ ವ್ಲಾಗ್ ನಿಮಗೆಲ್ಲ ಗೊತ್ತಿರುತ್ತೆ. ಎಲ್ಲ ಪ್ರತಿಯೊಂದು ನಿಂತು ಮುಂದೆ ನಿಂತು ನನ್ನ ಜೊತೆಯಲ್ಲೇ ಇರ್ತಿದ್ರು, ಕೊನೆವರೆಗೂ ಮಾಡ್ತಿದ್ರು, ತಿಂದು ಬರ್ತಿದ್ವಿ. ಸೊ ಹಾಗಾಗಿ ನೆನಪಾಯಿತು ಎಲ್ಲೋ, ಅದಕ್ಕೆ ಬೇಗ ಹೋಗೋಕ್ಕೆ ನನಗೆ ಇಷ್ಟ ಆಗಲಿಲ್ಲ. ಸೊ ಈಗ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಪೂಜೆ ಎಲ್ಲ ಆಗ್ಬಿಟ್ಟಿದೆ. ಈಗ ಟೈಮ್ ಬಂದು ಒಂದು 12 ಆಗ್ತಾಯಿದೆ. ನಾನು ದೇವಸ್ಥಾನ ಹತ್ರಕ್ಕೆ ಹೋಗಿಲ್ಲ, ಮನೆ ಹತ್ರಕ್ಕೆ ಹೋಗ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಎಲ್ಲ ಸಿಸ್ಟರ್ಸ್ ಎಲ್ಲ ಸೇರಿಕೊಂಡು ಯಾವ ಥರ ಇರುತ್ತೆ, don't miss ಮಾಡದೆ ನನ್ನ ವ್ಲಾಗ್ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಕಂಟಿನ್ಯೂ ಆಗುತ್ತೆ ವ್ಲಾಗು, ಮಿಸ್ ಮಾಡದೆ ನೋಡಿ.
ಸೊ ಫೈನಲಿ ನೋಡಿ, ದೇವಸ್ಥಾನ ಹತ್ರಕ್ಕೆ ಬಂದೆ. ಹೋಗೋ ದಾರಿಯಲ್ಲೇ ಅಮ್ಮನ ದರ್ಶನ ಮಾಡಿಕೊಂಡು ಅಮ್ಮನಿಗೆ ಮೊಸರು ಹಾಕಿ ಆಂಟಿ ಮನೆಗೆ ಹೋಗೋಣ ಅಂತ. ಸೊ ಎಲ್ಲೋ ನನಗೆ ಹಾಗೆ ಆಂಟಿ ಮನೆಗೆ ಹೋಗೋಕ್ಕೆ ಇಷ್ಟ ಆಗ್ತಾಯಿಲ್ಲ, ಯಾಕಂದರೆ ವರ್ಷ ವರ್ಷ ನಮಗದು ರೂಢಿ. ಹಾಗಾಗಿ ನಾನು ನನ್ನ ಹಸ್ಬೆಂಡ್ ನನ್ನೊಳಗೆ ಅವರಿದ್ದಾರೆ. ಸೊ ಹಂಗಾಗಿ ಹೋಗ್ತಾಯಿದ್ದು ನೋಡಿ, ಆಂಟಿಯವರು ಬೆಳಗ್ಗೆ ಮಾಡಿರುವಂಥ ಅಲಂಕಾರ ಈಗಿತ್ತು, ಬಟ್ ಈಗ ಎಲ್ಲ ಮೊಸರಲ್ಲಿ ತುಂಬೋಗಿದೆ. ಸೊ ಒಂದು 5 ನಿಮಿಷ ಅಮ್ಮನ ಅಲಂಕಾರ ನಿಲ್ಲಕ್ಕೆ ಸೇವೆ ಮಾಡ್ತಾ ಇರ್ತಾರೆ, ಅದು ಇರೋದಿಲ್ಲ. ಸೊ ಫೈನಲಿ ಆಂಟಿ ಮನೆಗೆ ಬಂದು ಒಂದು 2 ಅವರ್ಸ್ ಆಗಿದೆ. ಆಮೇಲೆ ವಿಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಏನಕ್ಕೆ ಇಷ್ಟೊತ್ತು ಟೈಮ್ ತೊಗೊಳ್ತು ಅಂತ ಹೇಳ್ತೀನಿ. ಸೊ ನೋಡಿ, ಆಂಟಿ ಮನೆಯಲ್ಲಿ ದೇವ್ರ ಮನೆ ಅಲಂಕಾರ ಹೇಗಿದೆ, ತುಂಬ ಸುಂದರವಾಗಿ ಕಾಣ್ತಾ ಇದೆ ಅಲ್ವಾ. ಹೂವು ತುಂಬ ಪ್ರೀತಿಯಿಂದ ಹೂವನ್ನ ಎಷ್ಟು ಜಾಸ್ತಿ ಇದ್ದಷ್ಟು ಅಲಂಕಾರ ಚೆನ್ನಾಗಿರುತ್ತೆ. ಸೊ ಫೈನಲಿ ಏನಕ್ಕೆ ಇಷ್ಟು ಲೇಟಾಗಿ ವೀಡಿಯೋ ಮಾಡಿದೆ ಅಂದರೆ, ಆಂಟಿ ಮನೆ ಸ್ಟೆಪ್ಸ್ ಹತ್ತಕ್ಕೇ ನನಗೆ 1 ಅವರ್ ಆಯಿತು. ಯಾಕೆ ಅಂತ ನನಗೂ ಗೊತ್ತು, ನನ್ನ ಫ್ಯಾಮಿಲಿಗೂ ಗೊತ್ತು. ಸೊ ಇದೇ ಫಸ್ಟು ನಾನು ಆಂಟಿ ಮನೆಗೆ ಒಬ್ಬಳೇ ಬಂದಿರೋದು. ಯಾವಾಗೂ ದಂಪತಿ ಸಮೇತ ಬರ್ತಾಯಿದ್ವಿ. ಸೊ ಇವತ್ತು ಬಂದಿದ್ದೀವಿ, ಅವರೇ ನನ್ನನ್ನು ಕರ್ಕೊಂಬಂದಿದ್ದಾರೆ ಅಂತ I know, ನನಗೆ ಗೊತ್ತು. ಬಟ್ ಅದನ್ನು ಶಕ್ತಿ ತುಂಬ್ಕೊಂಡು ಬರೋಕ್ಕೆ ಅವರ ಒಪ್ಪಿಗೆನ ತಗೊಂಡು ಅವರೊಟ್ಟಿಗೆ ಬಂದಿದ್ದೀನಿ. ಬಟ್ ಎಲ್ಲೋ ಬಂದಮೇಲೆ ತುಂಬಾ ದುಃಖ ತಡ್ಕೊಳ್ಳೋಕ್ಕೆ ಆಗಲಿಲ್ಲ. ನನ್ನನ್ನು ನೋಡಿ ಎಲ್ಲ ನನ್ನ ಅಮ್ಮಂದಿರೂ, ನಮ್ಮ ಆಂಟಿ, ನಮ್ಮ ದೊಡ್ಡಮ್ಮ, ನನ್ನ ಸಿಸ್ಟರ್ಸ್ ಎಲ್ಲನೂ ತುಂಬಾ ಅತ್ತು ಬಿಟ್ಟರು. ಯಾಕೆ ಅಂದರೆ ಅವರು ಬಂದು ಅಷ್ಟೇ ಲವಲವಿಕೆಯಾಗಿ ಖುಷಿ ಖುಷಿಯಾಗಿ ಎಲ್ಲರನ್ನೂ ನಗಿಸ್ಕೊಂಡು ವೀಡಿಯೋ ಮಾಡ್ಕೊಂಡಿರ್ತಿದ್ರು. ಸೊ ಎಲ್ಲರೂ ಒಟ್ಟಿಗೆ ಕೂತು ಅತ್ತು ನಮಗೆ ನಾವೇ ಸಮಾಧಾನ ಮಾಡಿಕೊಂಡು ನನಗೂ ಕೂಡ ಸಮಾಧಾನ ಮಾಡಿದ್ರು. ಸೊ ಫೈನಲಿ ದೊಡ್ಡಮ್ಮ ಇಲ್ಲಿ ನನಗೆ ಜಡೆ ಹಾಕಿ ಹೂವನ್ನ ಮುಡಿಸ್ತಾ ಇದ್ದಾರೆ. ಆಂಟಿ ಎಲ್ಲ ದಿಂಡನ್ನು ತೆಗ್ದು ಹೂವನ್ನ ಎಲ್ಲರಿಗೂ ಹೆಣ್ಮಕ್ಳಿಗೆ ಯಾವಾಗೂ ಹೇಗೆ ದಿಂಡನ್ನು ಸುತ್ತಿ ತೆಗೆದಿಡ್ತಾರೆ ಅದೇ ಥರ ನಾನು ಬರೋವರೆಗೂ ನನಗೆ ಎತ್ತಿಟ್ಟಿದ್ರು. ಸೊ ಫೈನಲಿ ಈ ಥರ ಎಲ್ಲ ಆದಮೇಲೆ ಈಗ ಅಡುಗೆಗಳು ತುಂಬಾ ಲೇಟ್ ಆಗ್ತಾ ಬರ್ತಾಯಿದೆ. ಯಾಕಂದರೆ ನನ್ನಿಂದನೇ 1 ಅವರ್ ಲೇಟ್ ಆಗೋಯ್ತು. ಸೊ ಈಗ ದೊಡ್ಡಮ್ಮ ಎಲ್ಲ ಇಲ್ಲಿ ನಾಟಿ ಕೋಳಿಗೆ, ಚಿಕನ್ ಫ್ರೈಗೆ ಎಲ್ಲ ಸಾಂಬಾರಿಗೆ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನಾನು ಚಿಕನ್ ಬಿರಿಯಾನಿ ಮಾಡೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಯಾವಾಗೂ ವರ್ಷ ವರ್ಷ ನಾನೇ ಚಿಕನ್ ಬಿರಿಯಾನಿನ ಮಾಡ್ತೀನಿ. ಸೊ ಈ ವರ್ಷ ಎಲ್ಲೋ ನನಗೆ ಆಸಕ್ತಿ ಕಡಿಮೆ ಇತ್ತು. ಬಟ್ ನನ್ನ ಫ್ಯಾಮಿಲಿ ಪ್ರೀತಿಗೆ, ಅವರು ತೋರಿಸೋ ಖುಷಿಗೆ, ನನ್ನನ್ನು ನಗ್ಸೋಕ್ಕೆ ಪಡೋ ಪ್ರಯತ್ನಕ್ಕೆ ನನ್ನ ಹಿಂದೆ ಇರೋ ದುಃಖನ ಮರ್ತಿದ್ದೀನಿ. ಸೊ ಬಟ್ ಯಾವಾಗೂ ಇದೇ ಪ್ಲೇಸಲ್ಲಿ ಇಲ್ಲೇ ಇದೇ ಥರ ನಾನು ಬಿರಿಯಾನಿ ಮಾಡೋವಾಗ ನನಗೆ ವೀಡಿಯೋ ಶೂಟ್ ಮಾಡ್ತಾಯಿದ್ರು ಈಶ್ವರು. ಬಟ್ ಇವತ್ತು ಅವ್ರು ಇಲ್ಲ ಅನ್ನೋ ಫೀಲ್ ನನಗೆ ವೀಡಿಯೋ ಮಾಡಿಕೊಡೋಕ್ಕೆ ನನ್ನ ಫ್ಯಾಮಿಲಿ ಅವ್ರಿಗಿಂತ ಹೆಚ್ಚಾಗಿ ನನ್ನ ಸಿಸ್ಟರ್ಸ್ ಎಲ್ಲರೂ ಸೇರಿ ನನಗೆ ವೀಡಿಯೋ ಶೂಟ್ ಮಾಡಿಕೊಡೋದಾಗಲಿ ಅದೆಲ್ಲ ನೋಡ್ತಿದ್ರೆ ತುಂಬಾ ಖುಷಿ ಆಗ್ತಾಯಿದೆ. ಇಷ್ಟು ದೊಡ್ಡ ಫ್ಯಾಮಿಲಿ ನನಗೆ ಇಷ್ಟೆಲ್ಲ ಸಪೋರ್ಟ್ ಮಾಡೋವಾಗ ನಾನು ಅವ್ರ ಸಪೋರ್ಟಿಗಾದರೂ ಬೆಲೆ ಕೊಟ್ಟು ತುಂಬಾ ಖುಷಿ ಖುಷಿಯಾಗಿ ಸ್ಟ್ರಾಂಗಾಗಿ ಇನ್ನೂ ಸ್ಟ್ರಾಂಗಾಗಿ ನಿಲ್ಲೋಕ್ಕೆ ನನ್ನ ಫ್ಯಾಮಿಲಿ ನನಗೆ ಪುಷ್ ಮಾಡ್ತಾಯಿದೆ. ಸೊ ಎಲ್ಲರೂ ನನಗೊಂದೇ ಮಾತು ಹೇಳ್ತಾ ಇದ್ದಾರೆ, ನೀನು ಎಲ್ಲೂ ಕುಗ್ಗಬಾರ್ದು, ಇನ್ನೂ ಸ್ಟ್ರಾಂಗಾಗಿರಬೇಕು, ನಿನಗೇನು ಸಪೋರ್ಟ್ ಬೇಕು ನಾವೆಲ್ಲರೂ ಇದ್ದೀವಿ, ನೀನು ಖುಷಿಯಾಗಿರೋಕ್ಕೆ ಏನು ಬೇಕು ನಾವೆಲ್ಲರೂ ಕೂಡ ಮಾಡ್ತೀವಿ ಅಂತ. ಇದಕ್ಕೆ ನಾನು thanks ಹೇಳಿದ್ರೆ ಬೇರೆಯವರಿಗೆ thanks ಹೇಳ್ತೀವಿ, ನನ್ನ ಫ್ಯಾಮ್ಲಿಗೆ ನಾನು thanks ಹೇಳೋದೇ ಇಲ್ಲ ಯಾವತ್ತೂ ಅಷ್ಟೇ. ಅವರು ಎಲ್ಲ ಭರವಸೆಗೆ ನಾನು ಯಾವಾಗೂ ಅವರು ಭರವಸೆಗೆ ನಾನು ಏನು ಹೇಳ್ತಾರೆ, ನನ್ನ ಕನ್ನಡ ವರ್ಡ್ಸು ನಾನು ಗೊತ್ತಾಗೋದೇ ಇಲ್ಲ ಹೇಳೋಕ್ಕೆ. ಅದನ್ನು ನಾನು ಅಳಿಸೋದಿಲ್ಲ, ಅವರ ಹೆಸರನ್ನ ಉಳಿಸ್ತೀನಿ, ನನ್ನ ಫ್ಯಾಮಿಲಿ ಹೆಸರನ್ನ ಉಳಿಸ್ತೀನಿ ನಾನು ಯಾವತ್ತೂ ಅಷ್ಟೇ. ಹಾಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಲವ್ you all ಅಂತೀನಿ, ಲಾಟ್ಸ್ ಆಫ್ ಲವ್ ಅಂತೀನಿ. Thanks ಅಂತೂ ಹೇಳೋದಿಲ್ಲ. ನನ್ನ ಫ್ಯಾಮ್ಲಿಗೆ ನಾನು thanks ಹೇಳಿದ್ರೆ ಅದು ತುಂಬಾ ಕಡಿಮೆ ಆಗಿಬಿಡುತ್ತೆ. ಸೊ ನೋಡಿ ಬನ್ನಿ, ಆಂಟಿ ಮನೇಲಿ ಏನೆಲ್ಲ ವೆರೈಟೀಸ್ ಅಂದರೆ, ವರ್ಷಕ್ಕೊಂದ್ಸತಿ ಆಂಟಿ ಮಾರಮ್ಮನ ಮಾಡ್ತಾರೆ. ಆವಾಗ ಮಾಡಿದಾಗ ಅಕ್ಕ ತಂಗಿದಿರು, ಹೆಣ್ಮಕ್ಳು, ಅಳಿಯಂದಿರು, ಮೊಮ್ಮಕ್ಕಳು ಎಲ್ಲ ಸೇರಿ ವರ್ಷ ವರ್ಷ ಇದೇ ಥರ ಮಾಡ್ತೀವಿ. ಏನೆಲ್ಲ ವೆರೈಟೀಸ್ ಅಂದರೆ ಒಂದು 5-6 ವೆರೈಟೀಸ್ ಇದ್ದೇ ಇರುತ್ತೆ. ಎಮ್ಮಿ ಎಮ್ಮಿಯಾಗಿ ಕಲರ್ಫುಲ್ಲಾಗಿ ಚಿಕನ್ ಬಿರಿಯಾನಿ, ನಾಟಿ ಕೋಳಿ ಸಾಂಬಾರು, ಹಾಗೆ normal chicken fry, mutton sambar, ರಾಗಿ ಮುದ್ದೆ, ವೈಟ್ ರೈಸು, ಎಗ್ಗು, ಈ ಥರ ಎಲ್ಲ ಒಟ್ಟಿಗೆ ಸೇರಿ ಮಾಡ್ತಾಯಿದ್ದೀವಿ ನೋಡಿ.
పెట్టు.
సరిపట్టి నేను కనిపిస్తాను.
వస్తాంది వస్తాంది.
శతరాశి అట్లే ఉపయోగించు.
ఇదే ఫోన్ ఇంకు ఉంది. సొందనా మా యజమానులు సొందలో వస్తానంటే చూడక ఏడా.
ಎక్కడ ಬಾ.
ಉಪ್ಪತ್ತೈತೆ ಅಂತ ನಾನೇ ಮುಚ್ಚಿಲ್ಲ.
ಸೊ ನೋಡಿ, ನನ್ನ ಮೈದಂದಿರು, ನಮ್ಮ ಭಾವಂದಿರು ಎಲ್ಲರೂ ಕೂಡ ನಮ್ಮ ಯಜಮಾನ್ರನ್ನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. I know, ನನಗೆ ಗೊತ್ತು. ಆ ಸ್ಟೆಪ್ ಮೇಲೆ ಕೂತಾಗ ಅದರಲ್ಲಿ ನಮ್ಮ ಯಜಮಾನ್ರು ಇರ್ತಿದ್ರು, ನಕ್ಕೊಂಡು ಅವರೆಲ್ಲ ಮಾತಾಡಿಕೊಂಡು ಹೋದ ವರ್ಷ ಮಾಡಿದಂಥ ಪ್ಲಾನ್ಸ್ ಎಲ್ಲ ಅವ್ರಿಗೆ ನೆನಪಿರುತ್ತೆ ಖಂಡಿತ. ಬಟ್ ನಾನು ಫೀಲ್ ಆಗ್ತೀನಿ ಅಂತ ಅವರೆಲ್ಲನೂ ಕೂಡ ಕವರಪ್ ಮಾಡ್ಕೊಳ್ತಾ ಇದ್ದಾರೆ, ಎಲ್ಲೂ ಮಾತಾಡ್ತಿಲ್ಲ. ಆ ನೋವನ್ನು ನನಗೂ ನನ್ನ ಮಕ್ಕಳಿಗೆ ಮರ್ಸೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ. Lots of love. ಅವ್ರು ಪಡೋ ಪ್ರಯತ್ನದಲ್ಲಿ ನಾನು ತುಂಬ ಚಿಕ್ಕವಳಾಗಿ ಕಾಣ್ತೀನಿ. ಬಟ್ ಅವರು ಹೋದ ವರ್ಷ ಪ್ಲ್ಯಾನ್ ಮಾಡಿದರು ನಮ್ಮ ಯಜಮಾನ್ರು, ಎಲ್ಲ ಫ್ಯಾಮಿಲಿ ಸೇರಿ ಒಂದು ಬಸ್ ಮಾಡಿಕೊಂಡು ಟ್ರಿಪ್ಪಿಗೆ ಹೋಗಬೇಕು ಅಂತ. ಅದೆಲ್ಲ ಅವರಿಗೆ ಖಂಡಿತ ನೆನಪಿರುತ್ತೆ. ಸೊ ನೋಡಿ, ಬಿರಿಯಾನಿ ಫಸ್ಟು ನಾವೇ ಟೇಸ್ಟ್ ಮಾಡೋಣ ಅಂದ್ಬಿಟ್ಟು ನನ್ನ ಲಾಸ್ಟ್ನೇ ತಂಗಿ ಪ್ಲೇಟಿಗೆ ಹಾಕ್ಕೊಂಡು ಎಲ್ಲರಿಗೂ ತಿನ್ನಿಸ್ತಾ ಇದ್ದಾಳೆ. ಸೊ ನೋಡಿ, ನಮ್ಮ ಅಮ್ಮಂದಿರು ನಮಗೆ ಅದನ್ನೇ ಕಲಿಸಿರೋದು, ಜೇನುಗೂಡು ಥರ ಇರಬೇಕು ನಮ್ಮ ಫ್ಯಾಮಿಲಿ ಅಂತ. ನಮ್ಮ ಅಮ್ಮಂದಿರು ಅಷ್ಟೇ, ಅಕ್ಕ ತಂಗಿದಿರೆಲ್ಲ ಇಲ್ಲಿವರೆಗೂ ಹಾಗೇ ಇದ್ದಾರೆ. ನಮ್ಮ ಅಮ್ಮಂದಿರು ಹೇಳೋದು ಒಂದೇ, ನಾವು ಹೇಗಿದ್ವಿ ಅಕ್ಕ ತಂಗಿದಿರು, ನೀವೆಲ್ಲನೂ ನಾವು ಅಕ್ಕ ತಂಗಿದಿರ ಮಕ್ಕಳು ಬೇರೆ, ದೊಡ್ಡಮ್ಮ ಚಿಕ್ಕಮ್ಮ ಮಕ್ಕಳಂತ ನೀವು ಯಾವತ್ತೂ ಅಂದ್ಕೊಬಾರ್ದು. 7 ಜನನೂ ಒಂದೇ ತಾಯಿ ಮಕ್ಳ ಥರ ನೀವು ಹೆಣ್ಮಕ್ಳು ಇರಬೇಕು, ಆ ಹೆಸ್ರನ್ನ ಉಳಿಸ್ಬೇಕು ಅಂತ. ಬಟ್ ನಮ್ಮಮ್ಮ ಅವರು ಕಲಿಸಿರೋ ಸಂಸ್ಕಾರನ ಖಂಡಿತ ನಾವು ಅದನ್ನು ರೂಢಿಯಲ್ಲಿ ಇಟ್ಕೊಂಡಿದ್ದೀವಿ. ಅದನ್ನು ಯಾವತ್ತೂ ನಾವು
ದೊಡ್ಡವರು ಕಲಿಸಿರೋ ಸಂಸ್ಕಾರನ ನಾವು ಬಿಟ್ಕೊಡೋಕ್ಕೆ ಆಗಲ್ಲ ಅನ್ನೋದಕ್ಕಿಂತ ನಮಗದು ಅಭ್ಯಾಸನೇ ಇಲ್ಲ. ನಾವು ಕೂಡ ಯಾವತ್ತೂ 7 ಜನದಲ್ಲಿ ನಾವು ಬೇರೆ ಬೇರೆ ಅಂದ್ಕೊಂಡಿಲ್ಲ. 7 ಜನನೂ ನಾವು ಒಂದು ತಾಯಿ ಮಕ್ಕಳ ಥರನೇ ಇದ್ದೀವಿ. ಸೊ ನೋಡಿ, ನಮ್ಮ ಮೂರನೇ ತಂಗಿಯವರ ಭಾವ ಹಾಗೆ ಅವರ ಅತ್ತೆ ತುಂಬ ವರ್ಷಗಳಾದಮೇಲೆ ನಮ್ಮ ಆಂಟಿ ಮನೆಗೆ ಬಂದಿದ್ದಾರೆ. ಸೊ ಅವ್ರ ಜೊತೆನೂ ಒಂದು ಸ್ಮಾಲ್ ಕ್ಲಿಪ್ಪಿಂಗು. ಎಲ್ಲರೂ ಕೂಡ ಒಂದೇ ಕೇಳ್ತಾ ಇರೋದು, ನೋವು ಪಡ್ತಾ ಇರೋದು ನನ್ನ ಹಸ್ಬೆಂಡನ್ನ ನೆನೆಸ್ಕೊಂಡು. ನನಗೆ ಸಾಕು, ಅವರು ಬಿಟ್ಟೋಗಿರುವಂಥ ಒಂದು ಒಳ್ಳೆಯ ಹೆಸರಲ್ಲಿ ಜೀವನ ಪರ್ಯಂತ ಉಸಿರಾಡೋ ಶಕ್ತಿ ನನಗೆ ಇದೆ, ಅಷ್ಟು ಸಾಕು. ಅವರು ಈಶ್ವರ್ ಅಂತ ನೆನೆಸ್ಕೊಂಡು ಈ ವರ್ಷ ಆದ್ರೂ ನನಗಿಂತ ಬೇರೆಯವರು ನೆನೆಸ್ಕೊಂಡು ಅವರು ಒಳ್ಳೆತನನ, ಅವ್ರ ವ್ಯಕ್ತಿತ್ವಕ್ಕೆ ಎಷ್ಟು ಬೆಲೆ ಇದೆ ಅಂದರೆ ಆ ವ್ಯಕ್ತಿತ್ವದ ಅವ್ರು ಬಿಟ್ಟೋಗಿರೋ ಗಾಳಿ ಉಸಿರಲ್ಲಿ ಬದುಕೋ ಶಕ್ತಿ ನನಗೆ ತುಂಬಾ ಇದೆ. ಅದು ನನಗೆ ಹೆಮ್ಮೆ, ಖುಷಿ ಆಗ್ತಾಯಿದೆ. ಸೊ ನೋಡಿ, ಫೈನಲಾಗಿ ಎಲ್ಲ ಅಡುಗೆಗಳು ರೆಡಿ ಆಗ್ತಾ ಬರ್ತಾಯಿದೆ. ಸೊ ನೋಡಿ, ನಮಗೆ ಎಲ್ಲಿ ಗೌರವ, ಬೆಲೆ, ನಮ್ಮತನನ ನಾವು ಎಲ್ಲೂ ಬಿಟ್ಕೊಡ್ಬಾರ್ದು. ನೋಡಿ, ಗೌರಿ ಹಬ್ಬಕ್ಕೆ ಆಂಟಿ ವರ್ಷ ವರ್ಷವೂ ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ ಕೊಡೋದಿಲ್ಲ. 7 ಜನಕ್ಕೂ ಅಷ್ಟೇ ಮಾರಮ್ಮಂದು ಮಾಡಿದಾಗ ಪೂಜೆ ಆವತ್ತೇ ಹೆಣ್ಮಕ್ಳಿಗೆಲ್ಲನೂ ಕೂಡ ಅರಿಶಿನ ಕುಂಕುಮ ತಾಂಬೂಲ ಕೊಡೋದು. ಸೊ ಪ್ರತಿ ವರ್ಷದಂತೆ ಇವತ್ತೂ ಕೂಡ ಇಲ್ಲಿ ಅರಿಶಿನ ಕುಂಕುಮ ಬಾಗ್ನ ಕೊಡ್ತಾ ಇದ್ದಾರೆ ಆಂಟಿ. ಬಟ್ ಎಲ್ಲೋ ಒಂದು ಕಡೆ ಫಸ್ಟು ಪ್ರಿಫರೆನ್ಸು ನನಗೇ ಕೊಡ್ತಾರೆ ನನ್ನ ಫ್ಯಾಮಿಲಿ. ಯಾಕೆಂದರೆ ನಾನು ಮನಸ್ಸಲ್ಲಿ ಏನೂ ಥರ ಇಟ್ಕೊಳ್ಬಾರ್ದು, ಎಲ್ಲೂ ನಾನು ನೋವು ಪಡಬಾರ್ದು ಅಂತ. ಸೊ ತುಂಬ ತುಂಬ ಖುಷಿ ಆಗ್ತಾಯಿದೆ. ಹಾಗೆ ನನ್ನ ತವರು ಮನೆಗೆ ನನ್ನ ಹೃದಯಪೂರ್ವಕ ಹೃದಯ ತುಂಬ ನನ್ನ ಆಶೀರ್ವಾದ ಸದಾ ಇರುತ್ತೆ. ಯಾಕಂದರೆ ನನಗೆ ಕನ್ಯಾದಾನ ಮಾಡಿದ್ದೇ ನಮ್ಮ ಆಂಟಿ ಅಂಕಲ್ಲು. ಸೊ ಹಂಗಾಗಿ ನನ್ನ ತವ್ರ ಮನೆ 100 ವರ್ಷ ಖುಷಿ ಖುಷಿಯಾಗಿ ನೆಮ್ಮದಿಯಾಗಿ ಇರಲಿ ಅಂದ್ಬಿಟ್ಟು ನಮ್ಮ ಕೈಯಲ್ಲೇ ಅಕ್ಷತೆನ ಹಾಕಿಸ್ತಾರೆ. ಸೊ ಒಂದನ್ನು ಹೇಳ್ತೀವಿ, ನಮಗೆ ಎಲ್ಲಿ ಬೆಲೆ, ಗೌರವ, ಸ್ಥಾನ ಅಲ್ಲಿ ಸಿಗುತ್ತೆ ಅಲ್ಲಿ ನಮ್ಮ ಶ್ರಮ ಇರಬೇಕು. ಬಟ್ಟು ದುಡ್ಡು ಅನ್ನೋದು ಪ್ರತಿಯೊಬ್ಬರು ಹೇಗಾದರೂ ಸಂಪಾದನೆ ಮಾಡೋಕ್ಕೆ ತುಂಬ ಈಸಿಯಾಗಿ ದುಡ್ಡನ್ನ ಸಂಪಾದನೆ ಮಾಡ್ಬೋದು. ಬಟ್ ತೆಗ್ದಾಕಲ್ಲ ನಾನು, ದುಡ್ಡನ್ನ ಸಂಪಾದನೆ ಮಾಡೋಕ್ಕೆ ತುಂಬ ದಾರಿಗಳಿದೆ. ಬಟ್ ಗೌರವ ಬೆಲೆನ ಸಂಪಾದನೆ ಮಾಡೋದು ತುಂಬಾ ಕಷ್ಟ. ಒಂದು ಫ್ಯಾಮಿಲಿ ಅಂತ ನಾವು ಜಾಯಿಂಟ್ ಫ್ಯಾಮಿಲಿಯಲ್ಲಿ ಹುಟ್ಟಿ ಬೆಳೆದಾಗ ಅದಕ್ಕೆ ಫಸ್ಟು ನಾವು ಬದ್ಧರಾಗಿರಬೇಕು. ಫ್ಯಾಮಿಲಿಗೆ ಇಂಪಾರ್ಟೆನ್ಸ್ ಕೊಡಲೇಬೇಕು ಖಂಡಿತ ನನ್ನ ಪ್ರಕಾರ. ಸೊ ನಾವು ಎರಡೂ ಕಡೆ, ಅಪ್ಪನ ಕಡೆಯೂ ಜಾಯಿಂಟ್ ಫ್ಯಾಮ್ಲಿನೇ, ಅಮ್ಮನ ಕಡೆಯೂ ಜಾಯಿಂಟ್ ಫ್ಯಾಮ್ಲಿನೇ, ಹಾಗೆ ಬೆಳೆದಿರೋದ್ರಿಂದ ನಮಗೆ ಇದೇ ಫಸ್ಟು ಮೇಯ್ನ್ ಇಂಪಾರ್ಟೆಂಟ್ ಬರೋದು ಫ್ಯಾಮಿಲಿಗೇ. ಸೊ ಬಟ್ ಎಲ್ಲೋ ಒಂದು ಕಡೆ ನಮ್ಮತನನ ನಾವು ಬಿಟ್ಕೊಡ್ಬಾರ್ದು. ಬಟ್ ನನಗಿಂತ ಹೆಚ್ಚಾಗಿ ನನ್ನ ಕೇರಿಂಗ್ ಬಗ್ಗೆ ನನ್ನ ಫ್ಯಾಮಿಲಿ ಇರುವಾಗ.
ಸೊ ನೋಡಿ, ಮಧ್ಯಾಹ್ನ ಎಲ್ಲರೂ ಒಟ್ಟಿಗೆ ಕೂತು ಈ ಥರ ಊಟ ಎಲ್ಲ ಮುಗಿಸಿದ್ವಿ. ಆಂಟಿ ಮನೆಗೆ ಸ್ವಲ್ಪ ನಮ್ಮ ಮೂರನೇ ತಂಗಿಯವರ ಅತ್ತೆ ಮನೆಯವರು ಕೂಡ ಬರ್ತಾರೆ ಊಟಕ್ಕೆ, ಗೆಸ್ಟ್ಗಳು. ಬಟ್ ನಾನು ನಮ್ಮ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿದ್ದೀನಿ. ಅವ್ರನ್ನ ಕರ್ಕೊಂಬರೋಕ್ಕೆ ಹೋದಾಗ ಅವರು ಬಂದು ಊಟ ಎಲ್ಲ ಮುಗಿಸಿ ಹೋಗಿದ್ದಾರೆ. ಸ್ವಲ್ಪ ಆ ಕ್ಲಿಪ್ಪಿಂಗ್ಸು ಕೂಡ ಮಿಸ್ ಆಯಿತು. ಬಟ್ ನಾನು ಯಾರಿಗಾದರೂ ಹೇಳಿ ಹೋಗಿದ್ರೆ ವೀಡಿಯೋ ಮಾಡ್ಕೊಳ್ತಿದ್ರು, ಬಟ್ ನಾನು ಯಾರಿಗೂ ಹೇಳಿಲ್ಲ. ಆ ಗೆಸ್ಟೆಲ್ಲ ಬಂದು ಊಟ ಮಾಡ್ಕೊಂಡು ಹೋಗಿರೋ ಕ್ಲಿಪ್ಪಿಂಗ್ ಸ್ವಲ್ಪ ಮಿಸ್ ಆಗಿದೆ. ಈಗ ಈವ್ನಿಂಗ್ ಆಗಿದೆ, ಎಲ್ಲರೂ ಕೂತು ಹೂಗಳನ್ನೆಲ್ಲ ಸ್ವಲ್ಪ ಉಳಿದಿದಂಥ ಹೂವೆಲ್ಲ ಕಟ್ಕೊಂಡು ಕಾಫಿ ಟೀ ಕುಡಿತಾ ಇವತ್ತು ಈ ಥರ ಸಂಜೆ ಈ ಥರ ಇದೆ ನಮ್ಮ ಟೈಮು. ಬಟ್ ನೈಟ್ ಇಲ್ಲೇ ಸ್ಟೇ ಆಗ್ತೀನಿ. ನಮ್ಮ ಅಕ್ಕಂದಿರೆಲ್ಲನೂ ನಮ್ಮ ಸಿಸ್ಟರ್ಸ್ ಎಲ್ಲನೂ ಹೇಳ್ತಾ ಇದ್ದಾರೆ, ಯಾವಾಗೂ ಹಂಗೆ ಬಂದು ಹಂಗೆ ಹೋಗ್ಬಿಡ್ತೀಯ ನೈಟ್ ಹೊತ್ತು ಊಟ ಮಾಡಿಕೊಂಡು, ಇವತ್ತು ಇಲ್ಲೇ ಇರಬೇಕು ನೀನು ಅಂತ. ಸೊ ಸ್ಟ್ರಾಂಗಾಗಿ ಹೇಳಿದ್ದಾರೆ. ನಾನು ಕೂಡ ಇವತ್ತು ನೈಟ್ ಇಲ್ಲೇ ಸ್ಟೇ ಆಗಬೇಕು ಅಂದ್ಕೊಂಡಿದ್ದೀನಿ. ಆಂಟಿ ಹೊಸ ಮನೆ ಕಟ್ಟಿದಾಗಿಂದ ಇರ್ತಾ ಇರಲಿಲ್ಲ, ಯಾಕಂದರೆ ನಮ್ಮ ಮನೆ ಹತ್ರ ಅಲ್ವಾ, ಹಂಗೋಗಿ ಹಂಗೆ ಬಂದುಬಿಡ್ತಾಯಿದ್ವಿ. ಮದುವೆ ಟೈಮಲ್ಲೂ ಅಷ್ಟೇ, ಇದೇ ಮಂತಲ್ಲಿ ಮದುವೆ ಆಗಿದ್ದು ಆಗಸ್ಟ್ ಹೋದ ವರ್ಷ. ಸೊ ಸ್ಟೇ ಆಗೋದು ಕಡಿಮೆ. ನೋಡಿ, ನಮ್ಮ ದೊಡ್ಡಣ್ಣ ಒಂದು 3 ಮಂತ್ಸ್ ಹಿಂದೆ ನನಗೂ ನನ್ನಮ್ಮ ಊರಿಗೆ ಕರ್ಕೊಂಡು ಹೋದಾಗ ನಮ್ಮ ಅಣ್ಣನವ್ರ ಊರಿಗೆ, ಅಣ್ಣನಿಗೆ ಆಸೆ ಅಂತೆ. ಏನು ಆಸೆ ಅಂದರೆ ದೊಡ್ಡದೊಂದು ಚೌಟ್ರಿ ಥರ ಮನೆ ಕಟ್ಟಬೇಕು, ಎಲ್ಲ ನಾವು ನಮ್ಮ ಫ್ಯಾಮಿಲಿ ಫುಲ್ಲು ಒಂದೇ ಮನೇಲಿ ಇರಬೇಕು ಅಂತ ನನಗೆ ಆಸೆ ಅಂತ. ಬಟ್ ಅವತ್ತು ಅದನ್ನ ನಾನು ವಿಡಿಯೋಲ್ಲಿ ಶೇರ್ ಮಾಡೋಕ್ಕಾಗಲೇ ಇಲ್ಲ. ಇವತ್ತು ನಮ್ಮ ಅಣ್ಣ ಅಲ್ಲಿ ಕೂತಿರೋದಕ್ಕೆ ನೆನಪಾಗಿ ಹೇಳ್ತಾ ಇದ್ದೀನಿ. ನಮ್ಮ ಅಣ್ಣನಿಗೆ ಇರೋ ಆಸೆಗೆ ಅದು ಹೇಳೋಕ್ಕೇ ಆಗೋದಿಲ್ಲ. ಅವರು ಅಷ್ಟು ಇಷ್ಟಪಟ್ಕೊಂಡು ಅಷ್ಟು ಇಷ್ಟ ಇದೇ ಜಾಯಿಂಟ್ ಫ್ಯಾಮಿಲಿ ಬಗ್ಗೆ ಅಂದರೆ ದೊಡ್ಡ ಚೌಟ್ರಿ ಥರ ಕಟ್ಟಬೇಕು, ಅಕ್ಕ ತಂಗಿದಿರು, ಅಮ್ಮಂದಿರು, ಭಾವಂದಿರು ಎಲ್ಲ ನಮ್ಮ ಮಕ್ಕಳೆಲ್ಲನೂ ಕೂಡ ಒಂದೇ ಮನೆಯಲ್ಲಿ ಇರಬೇಕಂತೆ, ಹಾಗಿದ್ದರೆ ಹೇಗಿರುತ್ತಲ್ವ ಅಂತ. ಆಗ ನಮ್ಮಮ್ಮ ಹೇಳಿದ್ರು ದೊಡ್ಡ ಮನೆ ಸಾಕಾಗಲ್ಲ, ಚೌಟ್ರಿ ಥರ ಕಟ್ಟಬೇಕು ಅಂತ. ಆಗ ನಾವು ಒಂದು ರಾಜರ ಫ್ಯಾಮಿಲಿ ಥರ ಆಗ್ಬಿಡ್ತೀವಿ. ಸೊ ಆ ಮಾರಮ್ಮ ನಮ್ಮ ಅಣ್ಣನ ಆಸೆಗೆ ಆ ಶಕ್ತಿನ ಕೊಡಲಿ. ಅದಕ್ಕೆಲ್ಲನೂ ಕೂಡ ನಾವು ಕೂಡ ಯಾವಾಗೂ ನಮ್ಮ ಅಣ್ಣಂಗೆ ಸಪೋರ್ಟಾಗಿರ್ತೀವಿ. ಬಟ್ ನಮ್ಮ ಅಣ್ಣಂಗೆ ದೇವರು ಆ ಶಕ್ತಿನ ಕೊಡಲಿ. ನಮ್ಮ ಅಣ್ಣ ಹೇಗೋ ನಮ್ಮ ಅತ್ತಿಗೆನೂ ಕೂಡ ಹಾಗೇ, ಯಾವತ್ತೂ ನಮ್ಮ ಅತ್ತಿಗೆ ನಮ್ಮನ್ನೆಲ್ಲ ಬೇಜಾರು ಮಾಡ್ಕೊಳ್ಳೋದೇ ಇಲ್ಲ. ನಾವು ಒಂದು ಮಾತು ನಗ್ನಗ್ತಾ ಖುಷಿ ಖುಷಿಯಾಗಿ ಏನು ಮಾತಾಡ್ತಾಯಿದ್ರು ನಮ್ಮ ಅತ್ತಿಗೆ ಅದಕ್ಕೆ ಸ್ಮೈಲ್ ಕೊಟ್ಬಿಡ್ತಾರೆ. ಸೊ ಅವರಿಬ್ಬರು ಇರೋದಕ್ಕೆ ಅವ್ರಿಗೆ ಆ ಆಸೆ ಈಡೇರಲಿ, ನಮ್ಮ ಅಣ್ಣನ ಆಸೆ ಈಡೇರಲಿ, ಒಂದೇ ಫ್ಯಾಮಿಲಿ ನಾವೆಲ್ಲ ಒಟ್ಟಿಗೆ ಇರೋ ಶಕ್ತಿ ಕೊಡಲಿ. ಸೊ ನೋಡಿ, ನಮ್ಮ ಅಮ್ಮಂದಿರ್ದು ಒಂದು ಸ್ಮಾಲ್ ಕ್ಲಿಪ್ಪಿಂಗ್ ನೋಡಿ.
వేసుకోండి ಆಂಟಿ ಫಸ್ಟ್.
ಸೊ ನೋಡಿ, ಎಲ್ಲೋ ನನ್ನ ಅಮ್ಮಂದಿರೆಲ್ಲನೂ ಒಂದೇ ಥರ ಸ್ಯಾರಿ ಉಟ್ಕೊಂಡು ಅಕ್ಕ ತಂಗಿದಿರು ಫೋಟೋಶೂಟ್ ಮಾಡಿಸ್ಕೊಳ್ಬೇಕು ಅಂತ. ಬಟ್ ಟೈಮೇ ಸಾಕಾಗಿಲ್ಲ. ತುಂಬ ಕೆಲಸಗಳು. ಇಷ್ಟು ಜನ ಫಂಕ್ಷನ್ನು, ನಾನ್ ವೆಜ್ ಫಂಕ್ಷನ್ ಮಾಡಿದ್ರೆ ಎಷ್ಟು ಕೆಲಸ ಇರುತ್ತೆ, ಅದರಲ್ಲೂ ಅಂತ ಅವರಿಗೆ ಅಂತ ಟೈಮ್ ಕೊಟ್ಕೊಳ್ತಾರೆ. ಬಟ್ ನಾನು ಇದನ್ನೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೀನಿ, ಅವ್ರಿಗೆ ಗೊತ್ತಿಲ್ಲದೇ ಇರಬೇಕು, ಇದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ. ಮುಂದೊಂದು ದಿವಸ ಇದೆಲ್ಲ ಒಂದು ಸ್ವೀಟ್ ಮೆಮೊರೀಸ್ ಆಗಿ ಉಳ್ಕೋಬೇಕು.
ఎస్సీలమ్మ.
ಸೊ ನೀವು ಕೂಡ ಈ ಥರ ಟ್ರೈ ಮಾಡಿ. ಸ್ಯಾರೀಸು ವೇರ್ ಮಾಡೋಕ್ಕೆ ಟೈಮ್ ಇಲ್ಲದೆ ಸುಮ್ಮನೆ ಈ ಥರ ಸೆರಗನ್ನು ಈ ಥರ ಹಾಕ್ಕೊಂಡು ಫೋಟೋಶೂಟ್ ಮಾಡ್ಕೊಂಬಿಟ್ರು. ಈ ಪ್ಲ್ಯಾನು ನನ್ನ ಮೂರನೇ ತಂಗಿ ಐಡಿಯಾನ ಹೇಳ್ಕೊಟ್ಟಿರೋದು. ಫೈನಲಾಗಿ ಸ್ಮಾಲ್ ಫೋಟೋಸ್ ಎಲ್ಲ ಆದಮೇಲೆ ಅಣ್ಣನ ಜೊತೆ ಒಂದು ಕ್ಲಿಪ್ಪಿಂಗ್ ತೊಗೊಂಡು ಈಗ ಮೇಲೆ ಟೆರಸ್ಸು ನೋಡೇ ಇಲ್ಲ, ಓಡಾಡ್ಕೊಂಡು ಬರೋಣ ಮೇಲೆಲ್ಲ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ನೋಡಿ, ನನ್ನ ನಾಲ್ಕನೇ ತಂಗಿ, ಲಾಸ್ಟ್ ತಂಗಿಗಿಂತ ನನ್ನ ಮಗ ಎಷ್ಟು ಉದ್ದ ಆಗಿಬಿಟ್ಟಿದ್ದಾನೆ. ಅವಳ ಜೊತೆ ವೀಡಿಯೋನೇ
అయ్యో వాన వస్తుంది.
ಮಾಡೋಕ್ಕಾಗಿಲ್ಲ ಅಂತ ಅವಳನ್ನ ಕೂಡ ಸ್ಮಾಲ್ ಕ್ಲಿಪ್ಪಿಂಗ್ ತೊಗೊಂಡು ಇವಾಗ ಟೆರೆಸ್ ಮೇಲೆಲ್ಲ ಓಡಾಡ್ಕೊಂಡು ಬರ್ತಾ ಇದ್ದೀವಿ. ನೈಟ್ ಡಿನ್ನರು ಟೆರೆಸ್ ಮೇಲೆ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀವಿ. ಬಟ್ ನಮ್ಮ ಆಸೆಗೆ ಮೋಡ ಮುಚ್ಕೊಳ್ಬಿಟ್ಟಿದೆ, ಮಳೆ ಬರೋ ಹಾಗಿದೆ. ಸೊ ನೋಡಿ, ನಮ್ಮ ಆಂಟಿಯವರ ಅತ್ತೆ ಸ್ವಲ್ಪ ಮೆಮೊರಿ ಲಾಸ್ ಆಗಿದ್ದಾರೆ. ಬಟ್ ಸೊಸೆನ ಕಂಡ್ರೆ ಎಷ್ಟು ಇಷ್ಟ ನೋಡಿ. ನಾವೆಲ್ಲ ಯಾರು, ನಾವು ಯಾರು ಅಂದರೆ ನಮ್ಮ ಹೆಸರೆಲ್ಲ ಮರ್ತೋಗಿದ್ದಾರೆ. ನಮ್ಮ ಆಂಟಿನ ತೋರಿಸಿ ಇವ್ರು ಯಾರು ಅಂದರೆ ಅವ್ರನ್ನ ಇಟ್ಕೊಂಡು ಕೆನ್ನೆ ಎಲ್ಲ ತೆಗೆದು ಮುತ್ತಿಡ್ತಾ ಇದ್ದಾರೆ. ಬಟ್ ಸೊಸೆ ಮೇಲೆ ಎಷ್ಟು ಪ್ರೀತಿ ಇದೆ ಅಜ್ಜಿಗೆ. ನಾವು ಟೆರೆಸ್ ಮೇಲೆ ಹೋಗಿದ್ದಕ್ಕೆ ಅವರು ಕೂಡ ನಮ್ಮ ಜೊತೆ ಬಂದರು. ಸೊ ನೋಡಿ, ಆಗಲ್ಲ ಇಲ್ಲಿ ಊಟ ಮಾಡೋಕ್ಕೆ, ತುಂಬಾ ಮಳೆ, ತುಂತುರು ಮಳೆ ಬೀಳ್ತಾ ಇದೆ ಅಂದ್ಬಿಟ್ಟು ಪ್ಲೇಸ್ ನೋಡಿಕೊಂಡು ಈಗ ಮತ್ತೆ ರಿಟರ್ನ್ ಕೆಳಗಡೆಗೆ ಬರ್ತಾ ಇದ್ದೀವಿ. ನಮ್ಮ ಮಕ್ಕಳ ಸೈನ್ಯ ನೋಡಿ, ಹೆಣ್ಮಕ್ಳು ಒಂದು ಕಡೆ ಇಬ್ಬರು ಇದ್ದಾರೆ, ಗಂಡು ಮಕ್ಕಳು ನೋಡಿ ಎಷ್ಟು ಜನ ಇದ್ದಾರೆ. ಆಲ್ಮೋಸ್ಟು ನಮ್ಮ ಮನೇಲಿ ಜಾಸ್ತಿ ಗಂಡು ಮಕ್ಕಳೇ. ನಮ್ಮ ಅಮ್ಮಂದಿರಿಗೆಲ್ಲ ಹೆಣ್ಮಕ್ಳು ಸಂತಾನ ಜಾಸ್ತಿ ಇತ್ತು. ಆಗ ಬೆಳೆಸೋವಾಗ ನಮ್ಮ ಅಮ್ಮಂದಿರೆಲ್ಲೋ ಮನಸ್ಸಲ್ಲಿ ಬೈಕೊಂಡಿರ್ತಾರೆ ಅನಿಸುತ್ತೆ, ನಾವು ಹೆಣ್ಮಕ್ಳು ಜಾಸ್ತಿ ಜಾಸ್ತಿ ಅಂತ. ಸೊ ಅದಕ್ಕೆ ಇವಾಗ ನಮ್ಮ ಜನ್ರೇಷನಿಗೆ ಗಂಡು ಮಕ್ಕಳು ಜಾಸ್ತಿ ಇದ್ದಾರೆ. ನೋಡಿ, ಎಲ್ಲರೂ ಕುತ್ಕೊಂಡು ಗೇಮ್ ಆಡ್ತಾ ಈ ಥರ ಒಟ್ಟಿಗೆ ಸೇರಿದ್ದಾರೆ. ಆಲ್ಮೋಸ್ಟ್ ಮನೆಯಲ್ಲಿ ಡೈಲಿ ಫೋನ್ಸ್ ಕೊಡೋದಿಲ್ಲ ಅವ್ರ ಕೈಗೆ. ಇವಾಗ ಕೇಳಿಬಿಟ್ಟು ಒಬ್ರನ್ನೊಬ್ರು ಕೇಳಿ ಕೇಳಿ ಫೋನ್ ಇಸ್ಕೊಂಡಿದ್ದಾರೆ. ನೋಡಿ, ಇಷ್ಟು ಜನ ಗಂಡು ಮಕ್ಕಳಿಗೆ ಇಬ್ಬರೇ ಇಬ್ಬರು ಹೆಣ್ಮಕ್ಳಿದ್ದಾರೆ ನಮ್ಮ ಮನೆಯಲ್ಲಿ. ಸೊ ಆ ಇಬ್ಬರು ಕ್ಯೂಟ್ ಗರ್ಲ್ಸ್ ಇವರೇ. ನಮ್ಮ 7 ಜನ ಅಕ್ಕ ತಂಗಿದಿರಿಗೆ ಇವರು ಇಬ್ಬರೇ ಇರೋದು. ಕನಿಷ್ಕ, ಆರಾಧ್ಯ ಅಂದ್ಬಿಟ್ಟು. ನಮ್ಮ ಮೂರನೇ ತಂಗಿ ಮಗಳೊಬ್ಳು, ನಮ್ಮ ಎರಡನೇ ತಂಗಿ ಮಗಳೊಬ್ಳು. ಎರಡನೇ ತಂಗಿ ಮಗಳ ಹೆಸರು ಕನಿಷ್ಕ, ಮೂರನೇ ತಂಗಿ ಮಗಳ ಹೆಸರು ಆರಾಧ್ಯ. ಕನಿಷ್ಕ ಇದರಲ್ಲಿ ಯಾರು, ಆರಾಧ್ಯ ಯಾರು ಅಂದ್ಬಿಟ್ಟು ಸೊ ಗೆಸ್ ಮಾಡಿ ಕಮೆಂಟ್ ಮಾಡಿ. ಅವರು ಮುಖ ಲಕ್ಷಣನ ನೋಡಿ ಇಬ್ಬರಲ್ಲಿ ಯಾರ ಹೆಸರು ಕನಿಷ್ಕ ಇರ್ಬೋದು, ಯಾರ ಹೆಸರು ಆರಾಧ್ಯ ಇರ್ಬೋದು ಅಂತ.
ಕಮೆಂಟ್ ಮೂಲಕ ತಿಳಿಸಿ. ಸೊ ನೋಡಿ, ಇಲ್ಲಿ ನಾನು ನಮ್ಮ ಅಜ್ಜಿ ತಾತನ ಫೋಟೋ ತೋರಿಸ್ತಾ ಇದ್ದೀನಿ. ಇವರು ದೇವ್ರ ಸಮಾನ ಅಂದರೆ ಅದು ಕಡಿಮೆನೇ ಆಗುತ್ತೆ. ದೊಡ್ಡವರು ದೇವ್ರ ಸಮಾನನೇ. ಏನಕ್ಕೆ ಇವರು ಇಬ್ಬರನ್ನ ದೇವ್ರಿಗೆ ಹೋಲಿಸ್ತಾ ಇದ್ದೀನಿ ಅಂದರೆ, ನಮ್ಮ ಅಮ್ಮ ಅವರ ತಂದೆ ತಾಯಿ, ಇವರು ಬಿಟ್ಟೋಗಿರುವಂಥ ಫ್ಯಾಮಿಲಿನೇ ಇವಾಗ ಇರೋದು. ಇವರು ಕಟ್ಟಿರುವಂಥ ಜೇನುಗೂಡಾಗಿರ್ಬೋದು, ಇವರು ಬಿಲ್ಡ್ ಮಾಡಿರುವಂಥ ಫ್ಯಾಮಿಲಿನೇ ಇವತ್ತು, ಇವರು ಹಾಕಿರೋ ತಳಪಾಯ ಪಿಲ್ಲರು ಇವತ್ತು ಸ್ಟ್ರಾಂಗಾಗಿರೋದ್ರಿಂದನೇ ನಾವೆಲ್ಲ ಈ ಥರ ಇರೋಕ್ಕೆ ಸಾಧ್ಯ. ಹಾಗಾಗ್ಬಿಟ್ಟು ಅವ್ರನ್ನ ದೇವ್ರ ಸಮಾನ ಅಂತ ಹೇಳಿದ್ರೆ ಅದು ಕಡಿಮೆನೇ ಆಗುತ್ತೆ. ನೋಡಿ, ಎಲ್ಲೋ ಒಂದು ಕಡೆ ಬೇಜಾರಾಗುತ್ತೆ. ನಮ್ಮ ಅಜ್ಜಿ ನಮ್ಮ ತಾತ ತುಂಬ ಕಷ್ಟಪಟ್ಟರು. ಆಗ ಇದ್ದಿದ್ದಂಥ ವಾತಾವರಣಕ್ಕೆ, ಆಗಿದ್ದಿದ್ದ ಜನ್ರೇಷನಿಗೆ ತುಂಬ ಕಷ್ಟ ಇತ್ತು. ಆದರೂ ಅವರು ಒಂದೇ ಮನೆಯಲ್ಲಿ ಹೆಣ್ಮಕ್ಳು, ಅವ್ರ ಮಕ್ಕಳು, ಅಳಿಯಂದಿರನ್ನ ಎಲ್ಲನೂ ಕೂಡ ನೋಡ್ಕೊಂಡಿದ್ದಾರೆ. ಬಟ್ ದೊಡ್ಡವರಿಗೆ ಅವರು ತುಂಬ ಸಣ್ಣ ವಯಸ್ಸಿಗೆ ಇಬ್ಬರೂ ತೀರ್ಕೊಂಬಿಟ್ರು. ಬಟ್ ದೇವರು ಒಳ್ಳೆಯವ್ರನ್ನ ತುಂಬ ದಿವಸ ಬಿಡಲ್ಲ ಅಂತ ಹೇಳ್ತಾರಲ್ವ. ಬಟ್ ತಂದೆ ತಾಯಿಗೆ ಮಕ್ಕಳ ಬೆಳವಣಿಗೆ ನೋಡ್ದಾಗೇ ಅವರ ಒಂದು ಸಾರ್ಥಕತೆ, ಅವರ ಒಂದು ಜನ್ಮಕ್ಕೆ ಸಾರ್ಥಕ ಅಂತ ಹೇಳ್ತಾರೆ. ಬಟ್ ಆ ಬೆಳವಣಿಗೆ ನೋಡದೆ ಹೋಗ್ಬಿಟ್ರು ಅವರು ಅನ್ನೋದು ಒಂದು ಕಡೆ ಬೇಜಾರಿದೆ. ನೋಡಿ, ನಮ್ಮ ಆಂಟಿ ಈ ಥರ ಸ್ವಂತ ಮನೆ ಕಟ್ಟಿದಾಗ ತಂದೆ ತಾಯಿ ಅನ್ನೋರು ನೋಡಿದರೆ ತುಂಬಾ ಖುಷಿ ಪಡ್ತಿದ್ರಲ್ವ, ನನ್ನ ಮಕ್ಕಳು ಇವತ್ತು ಒಂದು ಸ್ಥಾನಕ್ಕೆ ನಿಂತರು ಅಂತ. ಎಲ್ಲೋ ಒಂದು ಕಡೆ ಅವರಿದ್ದು ನೋಡ್ತಾ ಇರ್ತಾರೆ. ಬಟ್ ಅವ್ರು ಇಲ್ಲದೆ ಹೋದರೆ, ಇವಾಗಿದ್ದಿದ್ರೆ ನಾವೆಲ್ಲ ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಬೋದಿತ್ತು ಅಂತ ಒಂದು ಕಡೆ ಫೀಲ್ ಆಗುತ್ತೆ. ಸೊ ನೋಡಿ, ಅದೇ ಅವರು ಕೊಟ್ಟೋಗಿರೋ, ಬಿಲ್ಡ್ ಮಾಡಿರೋ ಅಂಥ ಫ್ಯಾಮಿಲಿನೇ ಇದು. ಅವ್ರ ಹೆಸರು ಉಳ್ಸೋಕ್ಕೆ ಇವತ್ತು ನಾವೆಲ್ಲ ಹೀಗೆ ಇದ್ದೀವಿ. ನೋಡಿ, ನೈಟ್ ಡಿನ್ನರಿಗೆ ಮಕ್ಕಳು ಎಲ್ಲ ಕುತ್ಕೊಂಡು ಈ ಥರ ಊಟನ ಮಾಡ್ತಾ ಇದ್ದೀವಿ. ಬನ್ನಿ, ನಮ್ಮ ತಂಗಿದು ಮದುವೆ, ನಾಲ್ಕನೇ ತಂಗಿದು ಮದುವೆ ಕ್ಯಾಸೆಟು ಹಾಕೋಣ ಅಂದ್ಬಿಟ್ಟು ಹಾಕಿದ್ದೀವಿ. ಬಟ್ ನನಗೆ ತೋರಿಸಿಲ್ಲ, ತುಂಬ ದಿವಸ ಆಯಿತು, 6 ಮಂತ್ಸೇ ಆಯಿತು ಮದುವೆ ಫೋಟೋಸ್ ಕ್ಯಾಸೆಟ್ ಬಂದು. ಇದೇ ಮಂತಲ್ಲಿ ಹೋದ ವರ್ಷ ಆಸುಪಾಸು ಇದೇ ಮಂತಲ್ಲಿ ಡೇಟ್ ಹಿಂದೆ ಮುಂದೆ ಅನಿಸುತ್ತೆ, ಯಾವ ಡೇಟೋ ಗೊತ್ತಿಲ್ಲ. ಬಟ್ ಕ್ಯಾಸೆಟ್ ಫೋಟೋಸ್ ಬಂದಿತ್ತು. ನಾನು ಎಲ್ಲಿ ನೋವು ಪಡ್ತೀನಿ ಅಂತ ನನಗೆ ಶೇರ್ ಮಾಡೇ ಇರಲಿಲ್ಲ. ಇವತ್ತು ಎಲ್ಲೋ ನೋಡಬೇಕು ಅನಿಸ್ತು, ನಾನು ಪೆನ್ ಡ್ರೈವ್ ಹಾಕಿಸ್ಕೊಂಡು ನೋಡ್ತಾ ಇದ್ದೀನಿ. ಇದರಲ್ಲಿ ನಮ್ಮ ಯಜಮಾನ್ರು ಇವಾಗಲೂ ಇದ್ದಾರೆ, ಇಲ್ಲೇ ನನ್ನ ಪಕ್ಕ ಎಲ್ಲೋ ಇದ್ದಾರೆ, ಎಲ್ಲೋ ಹೊರಗಡೆ ಹೋಗಿದ್ದಾರೆ ಅನ್ನೋ ಫೀಲಿಂಗಲ್ಲೇ ಇದ್ದೀನಿ ನಾನು. ನನಗಿದನ್ನು ನೋಡೋಕ್ಕೂ ಶಕ್ತಿ ಇಲ್ಲ. ನೋಡಿ, ಇದನ್ನು ವೀಡಿಯೋ ಎಲ್ಲನೂ ಕೂಡ ನನಗೆ ಆ ದಿನಗಳಲ್ಲಿ ಫೋಟೋಸು ವೀಡಿಯೋಸು ಮಾಡಿ ಕೊಟ್ಟಿದ್ರು ಅವರು. ಅದೆಲ್ಲ ನೆನಪಾಗ್ತಾ ಸ್ಮಾಲ್ ಕ್ಲಿಪ್ಪಿಂಗ್ಸು ಎಷ್ಟಾಯಿತೋ ಅಷ್ಟು ವೀಡಿಯೋ ಶೂಟ್ ಮಾಡಿದೆ ನನಗೆ. ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ, ನೀವು ಕೂಡ ನೋಡಿ.
ಸೊ ಎಲ್ಲೋ ವೆಡ್ಡಿಂಗ್ ಕ್ಯಾಸೆಟ್ ಪೂರ್ತಿಯಾಗಿ ನೋಡೋಕ್ಕಾಗಲೇ ಇಲ್ಲ, ಬಟ್ ನೋಡೋಣ, ನನಗಿನ್ನೂ ಅದು ನೋಡೋ ಶಕ್ತಿ ಇಲ್ಲ. ಫೈನಲ್ ಆಗಿ ನೋಡಿ ನೈಟ್ ಎಲ್ಲರೂ ಕೂಡ ಊಟ ಮಾಡೋಕ್ಕೆ ಬಾಲ್ಕನಿಯಲ್ಲಿ ಆಂಟಿ ಮನೆಯಲ್ಲಿ ತುಂಬಾ ಚೆನ್ನಾಗಿದೆ. ಎಲ್ಲರೂ ಕೂತು ಇಲ್ಲೇ ಊಟ ಮಾಡೋಣ ಅಂದ್ಬಿಟ್ಟು ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಊಟ ಮಾಡೋಕ್ಕೆ ನೈಟ್ ಡಿನ್ನರ್ಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಸೊ ತುಂಬ ಚೆನ್ನಾಗಿದೆ ಆಂಟಿ ಮನೆ ಹತ್ರ ಬಾಲ್ಕನಿಯಲ್ಲಿ ತುಂಬ ತಣ್ಣಗೆ ಈ ಥರ ಹೊರಗಡೆ ಟೆರೆಸ್ ಮೇಲೆ ತಿನ್ನಬೇಕು ಅಂತ ನಮಗೆ ತುಂಬಾ ಇಷ್ಟ. ಸೊ ಫೈನಲಿ ನೈಟ್ ಡಿನ್ನರು ಈ ಥರ ಪ್ಲ್ಯಾನ್ ಮಾಡಿದ್ದೀವಿ. ಎಲ್ಲರೂ ಕೂತು ಊಟ ಎಲ್ಲ ಮಾಡಿ ಇವಾಗ ಆಂಟಿ ಮನೆಯಲ್ಲಿ ಒಟ್ಟಿಗೆ ಜೊತೆಯಲ್ಲಿ ಎಲ್ಲ ಮಲಗಿದ್ರೆ ಇವತ್ತಿನ ಡೇ ಕಂಪ್ಲೀಟ್ ಆಗುತ್ತೆ. ಹೋಪ್ ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ಲಾಸ್ಟಲ್ಲಿ ಸ್ವಲ್ಪ ಫೋಟೋ ಕ್ಲಿಪ್ಪಿಂಗ್ಸ್ನ ಕೂಡ ಆ್ಯಡ್ ಮಾಡಿರ್ತೀನಿ. ಎಲ್ಲರೂ ಕೂಡ ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ love you all, take care, bye bye. Next ಒಂದೊಳ್ಳೆ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಾನು ನಿಮ್ಮ ಮುಂದೆ.